ನಮಸ್ತೆ, welcome to YOYO T V Kannada. ನಮ್ಮ ಹಿಂದೂ ಧರ್ಮದಲ್ಲಿ ದೇವರ ಕೋಣೆಯಿಂದ ಹಿಡಿದು ಅರಿಶಿನ, ಕುಂಕುಮ, ಕಳಶ ಪೂಜೆ ಹೀಗೆ ಎಲ್ಲವನ್ನ ವಿಧಿ ವಿಧಾನದಿಂದ ಮಾಡಲಾಗುತ್ತೆ. ಹೇಗ್ಯಾಕೆ ಈ ವಿಚಾರ ಅಂತ ಅಂದ್ಕೋತಿದ್ದೀರಾ? ವಿಷಯ ಇದೆ. ಅದುವೇ ಪೂಜೆಯ ಸಮಯದಲ್ಲಿ ಮಾಡುವಂತಹ ಕಳಶ ಸ್ಥಾಪನೆ ವಿಧಾನ. ನಾವೆಲ್ಲ ಹಿಂದೂಗಳು ಪೂಜೆಯ ಸಮಯದಲ್ಲಿ ಕಳಶ ಸ್ಥಾಪನೆ ಮಾಡ್ತೀವಿ. ಆದ್ರೆ ಎಲ್ಲರಿಗೂ ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಒಳಿತು ಎನ್ನುವುದು ತಿಳಿದಿರುವುದಿಲ್ಲ. ಹಾಗಾಗಿ ನಾನು ನಿಮಗೆ ಪೂಜೆಯ ಸಮಯದಲ್ಲಿ ಕಳಶವನ್ನ ಎಲ್ಲಿ ಮತ್ತು ಹೇಗೆ ಸ್ಥಾಪಿಸಬೇಕು ಮತ್ತು ಅದರ ಹಿಂದಿನ ಧಾರ್ಮಿಕ ಮತ್ತು ವಾಸ್ತು ಕಾರಣಗಳೇನು ಎಂಬುದನ್ನ ಈ ವಿಡಿಯೋ ಮೂಲಕ ಇಂದು ತಿಳಿಸ್ಕೊಡ್ತೇನೆ. ಅದಕ್ಕಾಗಿ ಫುಲ್ ವಿಡಿಯೋ ಮಿಸ್ ಮಾಡದೆ ನೋಡಿ. ಎಸ್, ಕಳಶ ಅಂದ್ರೆ ಸಾಂಕೇತಿಕವಾಗಿ ಸೃಷ್ಟಿಯನ್ನ ಪ್ರತಿನಿಧಿಸುತ್ತದೆ ಹಾಗೂ ದೇವರು ಮತ್ತು ದೇವತೆಗಳ ಉಪಸ್ಥಿತಿಯ ಸಂಕೇತವೆಂದು ಸಹ ಪರಿಗಣಿಸಲಾಗುತ್ತೆ ಮತ್ತು ಶುಭ, ಶುದ್ಧತೆ ಮತ್ತು ಶಕ್ತಿಯ ಮೂಲವೆಂದು ಸಹ ಪರಿಗಣಿಸಲಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ಕಳಶದ ಸ್ಥಾಪನೆಯು ವಿಶೇಷ ಮಹತ್ವವನ್ನ ಹೊಂದಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಕಳಶವನ್ನ ಸ್ಥಾಪಿಸಲು ಈಶಾನ್ಯ ದಿಕ್ಕು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿಕ್ಕನ್ನ ದೇವರು ಮತ್ತು ದೇವತೆಗಳ ಸ್ಥಳವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇಲ್ಲಿಂದ ಸಕಾರಾತ್ಮಕ ಶಕ್ತಿಯು ಹರಿಯುತ್ತದೆ. ಈಶಾನ್ಯ ದಿಕ್ಕಿನ ಮೂಲೆಯಲ್ಲಿ ಸ್ಥಳಾವಕಾಶ ಲಭ್ಯವಿಲ್ಲದಿದ್ರೆ ನೀವು ಕಳಶವನ್ನು ಉತ್ತರ ದಿಕ್ಕಿನಲ್ಲಿ ಅಥವಾ ಪೂರ್ವ ದಿಕ್ಕಿನಲ್ಲಿಯೂ ಸಹ ಸ್ಥಾಪಿಸಬಹುದು. ಆದ್ರೆ ಈಶಾನ್ಯ ದಿಕ್ಕು ಬಹಳ ಶುಭಕರ. ಇನ್ನು ಕಳಶವನ್ನು ಎಂದಿಗೂ ಸಹ ಅಗ್ನಿಮೂಲೆ ಅಂದ್ರೆ ಆಗ್ನೇಯ, ನೈಋತ್ಯ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಇಡಲೇಬಾರದು ಎಂದು ಹೇಳುತ್ತೆ ವಾಸ್ತುಶಾಸ್ತ್ರ. ಈ ದಿಕ್ಕುಗಳಲ್ಲಿ ಕಳಶವನ್ನ ಇಡುವುದರಿಂದ ಪೂಜೆಯ ಪೂರ್ಣ ಪ್ರಯೋಜನ ದೊರೆಯುವುದಿಲ್ಲ ಮತ್ತು ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗಿ ನಿಮ್ಮ ಮೇಲೆ ಪರಿಣಾಮ ಉಂಟಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಅದೇ ರೀತಿ ಕಳಶ ಸ್ಥಾಪನೆಯ ವಿಧಾನವನ್ನ ನೋಡೋದಾದ್ರೆ, ಮೊದಲು ನೀವು ಕಳಶವನ್ನ ಸ್ಥಾಪಿಸಲು ಇಚ್ಛಿಸುವ ಸ್ವಚ್ಛವಾದ ಹಾಗೂ ಸಮತಟ್ಟಾದ ಸ್ಥಳವನ್ನ ಆರಿಸಿ. ಆ ಸ್ಥಳದಲ್ಲಿ ಒಂದು ಸಣ್ಣ ಮಣ್ಣಿನ ಬಲಿಪೀಠವನ್ನ ಮಾಡಿ ಅದರ ಮೇಲೆ ಬಾರ್ಲಿ ಅಥವಾ ಸಪ್ತಧಾನ್ಯ ಅಂದ್ರೆ ಏಳು ವಿಧದ ಧಾನ್ಯಗಳು ಅಥವಾ ನವಧಾನ್ಯಗಳನ್ನ ಹರಡಿ. ಬಹುಮುಖ್ಯವಾಗಿ ಕಳಶವನ್ನ ಯಾವುದೇ ಕಾರಣಕ್ಕೂ ನೇರವಾಗಿ ನೆಲದ ಮೇಲೆ ಇಡಲೇಬಾರದು. ಯಾವಾಗ್ಲೂ ಅದನ್ನ ಸ್ಟೂಲ್, ಹಲಗೆ ಅಥವಾ ದೇವರ ಪೀಠ ಅಥವಾ ಧಾನ್ಯದ ಮೇಲೆ ಇರಿಸಬೇಕು. ಇದರ ನಂತರ ಕಳಶವನ್ನ ಗಂಗಾಜಲ ಅಥವಾ ಶುದ್ಧ ನೀರಿನಿಂದ ತುಂಬಿಸಿ. ಇದರಲ್ಲಿ ಅಕ್ಷತೆ, ವೀಳ್ಯದೆಲೆ, ನಾಣ್ಯ, ದೂರ್ವ ಮತ್ತು ಹೂಗಳನ್ನ ಹಾಕಿ. ನಂತರ ಕಳಶದ ಮೇಲೆ ಐದು ಅಥವಾ ಏಳು ಮಾವಿನ ಎಲೆಗಳನ್ನ ಇರಿಸಿ ಅದರ ಮೇಲೆ ಸ್ವಚ್ಛವಾದ ಕೆಂಪು ಬಟ್ಟೆಯಲ್ಲಿ ಸುತ್ತಿದ ತೆಂಗಿನಕಾಯಿಯನ್ನ ಇರಿಸಿ. ತೆಂಗಿನಕಾಯಿಯ ಮುಖವು ಯಾವಾಗ್ಲೂ ನೀವು ಪೂಜೆಗೆ ಕುಳಿತುಕೊಳ್ಳುವ ಕಡೆಗೆ ಇರಬೇಕು. ಕುಂಕುಮದಿಂದ ಕಳಶದ ಮೇಲೆ ಸ್ವಸ್ತಿಕ ಮಾಡಿ ತಿಲಕವನ್ನ ಹಚ್ಚಿ. ವಿಧಿವಿಧಾನಗಳ ಪ್ರಕಾರ ಕಳಶದಲ್ಲಿ ದೇವರುಗಳು ಮತ್ತು ತೀರ್ಥಯಾತ್ರೆಯ ಸ್ಥಳಗಳನ್ನ ಆಹ್ವಾನಿಸಿ ಪೂಜೆಯನ್ನ ಮಾಡ್ಬೇಕು. ಪೂಜೆಯ ನಂತರ ಇಡೀ ಮನೆಯಲ್ಲಿ ಕಳಶದ ನೀರನ್ನ ಸಿಂಪಡಿಸಿ ಮತ್ತು ಉಳಿದ ನೀರನ್ನ ಸಸ್ಯಗಳಿಗೆ ಸುರಿಯಿರಿ. ಧಾನ್ಯಗಳನ್ನು ಪಕ್ಷಿಗಳಿಗೆ ತಿನ್ನಲು ನೀಡಿದ್ರೆ ಒಳ್ಳೆಯ ಫಲಪ್ರಾಪ್ತಿಯಾಗತ್ತೆ. ಇನ್ನು ಪುರಾಣಗಳ ಪ್ರಕಾರ ಶ್ರೀ ಮಹಾವಿಷ್ಣುವಿನ ಸೃಷ್ಟಿಗೆ ಮೊದಲು ಬ್ರಹ್ಮನು ವಿಷ್ಣುವಿನ ಹೊಕ್ಕುಳದಿಂದ ಹೊರಹೊಮ್ಮಿದನು. ಕೈಯಲ್ಲಿ ಕಳಶದೊಂದಿಗೆ ಹೊರಹೊಮ್ಮಿದ ಬ್ರಹ್ಮ ಆ ಕಳಶದಲ್ಲಿ ಇರುವ ನೀರಿನಿಂದ ಈ ಸೃಷ್ಟಿಗೆ ಜನ್ಮ ನೀಡಿದನೆಂದು ಹೇಳಲಾಗುತ್ತೆ. ಆದ್ದರಿಂದಲೇ ಈ ಕಳಶ ಪೂಜೆಯ ಸಂದರ್ಭದಲ್ಲಿ ಕಳಶಕ್ಕೆ ಬಳಸುವ ಮಾವು ಮತ್ತು ತೆಂಗಿನಕಾಯಿಗಳು ಇತ್ಯಾದಿಗಳೆಲ್ಲವೂ ಸೃಷ್ಟಿಯನ್ನ ಸಂಕೇತಿಸುತ್ತದೆ ಎನ್ನುವ ಧಾರ್ಮಿಕ ನಂಬಿಕೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.